ತಾಯಿ ಕಾವೇರಿ ಮಾತೆಯ ಆಶೀರ್ವಾದಕ್ಕೆ ನಿಮ್ಮೆಲ್ಲರೂ ಕೂಡ ನಮಸ್ಕಾರ. ವೇದಿಕೆಯಲ್ಲಿರುವಂತಹ ಗೌರವಾನ್ವಿತ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರೆ, ಮೈಸೂರು ಜಿಲ್ಲಾ ಸಚಿವರಂತ ಮಾದೇವಪ್ಪನವರೇ, ಚಾಮರಾಜನಗರ ಜಿಲ್ಲಾ ಸಚಿವರಂತ ವೆಂಕಟೇಶ್ ಅವರೇ, ನಮ್ಮ ಕೊಡಗು ಜಿಲ್ಲಾ ಸಚಿವರಾದಂತ ಬೋಸರಾಜ್ ಅವರೇ, ಸ್ಥಳೀಯ ಶಾಸಕರು, ಸಮಾರಂಭದ ಅಧ್ಯಕ್ಷತೆ ವಹಿಸ್ತಕ್ಕಂಥ ಚೆಸ್ಕಾಮಿನ ಅಧ್ಯಕ್ಷರಂತ ರಮೇಶ್ ಬಂಡಿಸಿದ್ದೇಗೌಡ್ರೆ, ಪುಟ್ಟರಂಗ ಶೆಟ್ರು, ಉದಯ್, ರವಿ, ಕೃಷ್ಣಮೂರ್ತಿ, ತಿಮ್ಮಯ್ಯನವರು, ಮಧುಮಾದೇಗೌಡರು, ರವಿಶಂಕರ್, ದಿನೇಶ್ ಗೂಳಿಗೌಡರು ಮತ್ತು ವೇದಿಕೆಯಲ್ಲಿರುವಂತಹ ಮರತಿಬೇಗೌಡರು, ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರೇ ಮತ್ತು MD ಅವರು, ಮಹೇಶ್ ಮತ್ತು ಎಲ್ಲ ಅಧಿಕಾರಿಗಳೇ, ನಮ್ಮ ಮಿತ್ರರು ಹೇಳಿದಂಗೆ ಇದೊಂದು ಐತಿಹಾಸಿಕವಾದಂತ ದಿನ. ಹುಟ್ಟು ನಮ್ದಲ್ಲ, ಸಾವು ನಮ್ದಲ್ಲ, ಭೂಮಿನೂ ನಮ್ದಲ್ಲ, ಪ್ರಕೃತಿನೂ ನಮ್ದಲ್ಲ, ಇದೆಲ್ಲ ನಿಮ್ಮ ಕೈಯಲ್ಲಿದೆ, ಭಗವಂತನ ಕೈಯಲ್ಲಿದೆ. ನಮ್ಮ ಬಂಡಿ ಸಿದ್ದೇಗೌಡರು, ರವಿ, ನಮ್ಮ ಶಾಸಕರು ಮತ್ತು ಚಲುವರಾಯ ಸ್ವಾಮಿ ಅವರು ಬಹಳ ಅಭಿಮಾನಪೂರ್ವಕವಾಗಿ ಕೆಲವರ ಏನೇನ್ ಆಗ್ಬೇಕು, ಏನ್ ಮಾಡಿದೀವಿ ಅನ್ನೋದನ್ನ ತಮ್ಮ ಹತ್ರ ಎಲ್ಲ ಕೂಡ ಹಂಚ್ಕೊಂಡಿದ್ದಾರೆ. ನಮ್ಮ ಜೀವನದಲ್ಲಿ ಸಾರ್ಥಕವಾಗುವುದು ನಮ್ಗೆ ಎಷ್ಟು ನಾವು ಸಂತೋಷ ಪಡ್ತೀವಿ ಅನ್ನೋಕ್ಕಿಂತ ನಮ್ಮ ನಂಬಿದ ಜನರಿಗೆ ಎಷ್ಟು ಸಂತೋಷವನ್ನ ಉಂಟು ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ. ಈ ನಿಟ್ಟಿನಲ್ಲಿ ನಾವೆಲ್ಲ ಸೇರಿ ಕೆಲಸವನ್ನ ಮಾಡ್ತಾ ಇದ್ದೇವೆ. ಕಳೆದ ವರ್ಷ ನಾನು ಇದೇ ವೇದಿಕೆಯಲ್ಲಿ ಬಂದು ಕನ್ನಂಬಾಡಿ ಕಟ್ಟೆ ನಮ್ಮೆಲ್ಲರ ಅನ್ನದ ತಟ್ಟೆ ಅಂತ, ಸಮಸ್ತ ಜೀವರಾಶಿ ಒಟ್ಟಿಗೆ ಮೊದಲು ನೀರು, ಕಾವೇರಿ ನಮ್ಮೆಲ್ಲರ ಜೀವತಾರೆ, KR ಸಾಗರ ನಮ್ಮೆಲ್ಲರ ಸಮೃದ್ಧಿಯ ಆಗರ. ಕನ್ನಂಬಾಡಿ ಯಾವಾಗೆಲ್ಲ ಭರ್ತಿ ಆಗ್ತದೆ, ಅನ್ನದಾತರೆಲ್ಲ ನಾವೆಲ್ಲ ಸಂತೃಪ್ತಿಯಿಂದ ಬದುಕ್ತಾ ಇರ್ತೇವೆ. ಇವತ್ತು ನಾವೆಲ್ಲರೂ ಕೂಡ ಕಾವೇರಿ ತಾಯಿಗೆ ಬಹಳ ಶ್ರದ್ಧಾಪೂರ್ವಕವಾಗಿ ನಾವೆಲ್ಲ ಭಕ್ತಿಯನ್ನ ಅರ್ಪಿಸಿದ್ದೇವೆ. ಭಾರತದಲ್ಲೇ ಬಹಳ ಶ್ರೇಷ್ಠವಾದಂತಹ ನದಿ. ನಾವ್ ಹೆಂಗೆ ನಮ್ಮ ಹಿಮಾಲಯದಿಂದ ಪರ್ವತದಿಂದ ಹರ್ಕೊಂಡು ಬರ್ತದೋ ಆ ಶ್ರೇಷ್ಠ ನದಿಗಳಲ್ಲೂ ಕೂಡ ಕಾವೇರಿ ನದಿ. ನಮ್ಮ ರಾಜ್ಯದಲ್ಲಿ ಹುಟ್ಟಿ ನಾವು ಇವತ್ತು ತಮಿಳುನಾಡು, ಕೇರಳ, ಬೆಂಗಳೂರು ನಗರ ಎಲ್ಲ ಕೂಡ ನಾವೆಲ್ಲ ಹಂಚ್ತಾ ಇದ್ದೇವೆ. ನಾವೆಲ್ಲ ಒಂದು ದೊಡ್ಡ ಯೋಜನೆಗಳನ್ನ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹಮ್ಮಿಕೊಂಡಿದ್ದೇವೆ. ಕಾವೇರಿ ಜಲಾನಯನ ಪ್ರದೇಶಕ್ಕೆ ಸುಮಾರು 2,000ಕ್ಕೂ ಹೆಚ್ಚು ಕೋಟಿ ರೂಪಾಯಿ ಈ ವರ್ಷ ಅನುದಾನಗಳನ್ನ ನಮ್ಮ ಸಭೆಯಲ್ಲಿ ಮುಖ್ಯಮಂತ್ರಿಗಳು ನಾವೆಲ್ಲ ಕೂತ್ಕೊಂಡು ಮುಂಜೂರಾತಿಯನ್ನು ಮಾಡಿದ್ದೇವೆ. ಪ್ರತಿ ಕ್ಷೇತ್ರಕ್ಕೂ ಕೂಡ ನಾವು ಗಮನದಲ್ಲಿ ಇಟ್ಕೊಂಡಿದ್ದೇವೆ. ಬರೀ ಮಂಡ್ಯ ಜಿಲ್ಲೆಗೆ ಈಗಾಗಲೇ 1,000 ಕೋಟಿಗೂ ಹೆಚ್ಚು ಹಣ ಈಗಾಗಲೇ ನಾವು ಅನುಮೋದನೆಯನ್ನ ನಾವು ನೀಡಿದ್ದೇವೆ. ಫೈನಾನ್ಷಿಯಲ್ ಡಿಸಿಪ್ಲಿನ್ಗೋಸ್ಕರ ನಮ್ಮ ಆರ್ಥಿಕ ಇಲಾಖೆಯವರು ಹಂತ ಹಂತವಾಗಿ ಒಂದೊಂದೇ ಬಿಡುಗಡೆಯನ್ನ ಮಾಡ್ತಾರೆ.